<laughs> ಅಬ್ಬಾ, ಸಮಾಧಾನ, ಆನಂದ, ಪರಮಾನಂದ. ಎಲ್ಲ ಪೀಡೆಗಳನ್ನ ಆ ಮನೆಯಿಂದ ಹೊರ ನೂಕಿದ್ದಾಯ್ತು. ಇನ್ನು ಆ ಮನೆಗೆ ನಾನೇ ಮಹಾರಾಣಿ, ನಾನೇ ಮಹಾರಾಣಿ.
ನಾನೇ ಮಹಾರಾಜ.
ಶರತ್, ನೀನ್ ಯಾವಾಗ ಬಂದೆ?
ಬರಬೇಕಲ್ಲ ಸುಧಾ, ಬರಬೇಕಲ್ಲ ಸುಧಾ, ಏನು ಮಾಡುವುದು?
ಯಾಕೆ?
ಅಂದು ನಿನ್ನ ಮನೆಯಲ್ಲಿ ನಮ್ಮ ಮಾನ ಮರ್ಯಾದೆ ಹರಾಜಾಯಿತಲ್ಲ.
I am sorry. ಅದನ್ನ ಯಾವುದನ್ನು ಮನಸ್ಸಿಗೆ ಹಚ್ಕೋಬೇಡಿ. ಯಾಕೆಂದ್ರೆ ನಿಮಗೆ ಅವ್ರು ಮಾಡಿದ ಅವಮಾನಕ್ಕೆ ಅವರನ್ನೆಲ್ಲರನ್ನ ಮನೆ ಬಿಡಿಸಿ ಹೊರಗೆ ಹಾಕ್ಬಿಟ್ಟಿದ್ದೀನಿ. ಹೇಗಿದೆ?
ಹೌದೇ? ನಿಜ ಸುಧಾ. ಹಬ್ಬ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು. ಆ ದ್ರೋಹಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದಿ. ಮುಂದೇನು ಮಾಡುವೆ?
ಇನ್ನೇನ್ ಮಾಡೋದು? ನನ್ನ ಗಂಡನೊಬ್ಬನನ್ನ ಆ ಮನೆಯಿಂದ ಹೊರ ಹಾಕ್ಬಿಟ್ರೆ ಆಮೇಲೆ ನಾವಿಬ್ರು ಆ ಮನೆಯಲ್ಲಿ ಹಾಯಾಗಿ ಕಾಲ ಕಳಿಬಹುದು ಅಲ್ವಾ?
ಲೇ ಬಿಕಾರಿ ಎಣ್ಣೆ, ಕನ್ಯೆ ನೀನೆಂದು ಕಾಪಾಡಿ ಕೈ ಹಿಡಿದರೆ ನನಗೆ ಮೃತ್ಯುವಾದಯ. ನಿನ್ನ ನೀಗಲೇ ಕೊಂದು ಬಿಡುತ್ತೇನೆ.
ಅಲ್ಲಿವರೆಗೂ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದ್ದೀಯಾ?
ಅವಳ ತಂಟೆಗೆ ಬಂದರೆ ನಿನ್ನನ್ನು ಹುಟ್ಟಿಲ್ಲ ಅನಿಸಿ ಬಿಡುತ್ತೇನೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ತಾಳಿ ಕಟ್ಟಿದ ಹೆಂಡತಿಯನ್ನು ನಿನಗೆ ತಲೆ ಹಿಡಿಯಲು ನನ್ನ ತಲೆ ಕಟ್ಟಿದಲೇ ಬಂಡ. ಇಂದು ನಿಮ್ಮಿಬ್ಬರ ಮಾರಣ ಹೋಮ ನನ್ನ ಕೈಯಲ್ಲಿ.
ಹಾ, ನೀ ನಮ್ಮಿಬ್ಬರನ್ನು ಸಾಯಿಸೋವರೆಗೂ ನಾವೇನು ಕಡಲೆ ಪುರಿ ತಿಂತ ಇರ್ತೀವ? ಏಯ್, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ನೀನು ಮನೆ ಬಿಟ್ಟು ಹೊರಟು ಹೋಗ್ಬೇಕು. ಇಲ್ದೇ ಇದ್ರೆ ನಿನ್ನತ್ತಿಗೆ ನಿನ್ನ ಅಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬರ್ಬೇಕಾಗುತ್ತೆ. ಅವರನ್ನು ಕಾಡಿಗಟ್ಟಿದಂತೆ ನಿನ್ನನ್ನು ಕಾಡಿಗೆ ಕಳಿಸ್ಬೇಕಾಗುತ್ತೆ. ಹುಷಾರ್.
ಏನು, ನನ್ನನ್ನು ಕಾಡಿಗೆ ಕಳಿಸಲು ನೀನು ನಾಟಕವಾಡಿದೆಯ ವಂಚಕೆ?
ಹೌದು ಹೌದು, ಅದು ನಾನಾಡಿದ ನಾಟಕ. ನನ್ನ ದಾರಿಗೆ ಅಡ್ಡ ಬಂದಿದ್ದಕ್ಕೆ ನಾಟಕ ಆಡಿ ಹೊರಗೆ ಹಾಕಿದೆ. ಈಗ ನಿನ್ನ ಸರದಿ.
ನಿನ್ನ ಮಾತನ್ನು ಕೇಳಿ ನಾನು ಮೋಸ ಹೋದೆ. ನೀನು ಹೆಣ್ಣಲ್ಲ ಕಣೆ, ಏ ಮಾರಿ.
ನನ್ನಣ್ಣ ಹತ್ತಿಯರನ್ನು ಕಾಡಿಗೆ ಕಳಿಸಿದ ನಾಟಕವಾಡಿದ ವಂಚಕಿ.
ಎಸ್, ಹೇಳಿದ್ನಲ್ಲ, ಅದು ನಾನು ಆಡಿದ ನಾಟಕ. ಅದನ್ನೇ ನಿಜವೆಂದು ತಿಳಿದ ನೀನೊಬ್ಬ ಮೂರ್ಖ.
ಬರೀ ಮೂರ್ಖನಲ್ಲ ಸದಾ, ಶತಮೂರ್ಖ. ಅವನಿಗೆ ಬುದ್ಧಿ ಇಲ್ಲ, ತಲೆ ಇಲ್ಲ, ಬುದ್ಧಿ ಇದೆ. ಮತ್ತೆ ಗೆಟ್ ಔಟ್ ಮಂಕೆ.
ಅಯ್ಯೋ ದ್ರೋಹಿಗಳ, ಹಾಲಿನಂತ ಇದ್ದ ನನ್ನ ಸಂಸಾರಕ್ಕೆ ಹುಳಿ ಹಿಂಡಿ ನನ್ನ ಮುಂದೆ ಹೇ ಮೆರಿತಾ ಇದ್ದೀರಾ? ನಿಮ್ಮನ್ನೀಗಲೇ ಕೊಂದು ಬಿಡುತ್ತೇನೆ.
ಬೇಡ, ನಾನೇನು ಮಾಡ್ಬೇಡ ಪ್ಲೀಸ್, ಬೇಡ, ನಾನೇನು ಮಾಡ್ಬೇಡ, ದಯವಿಟ್ಟು ನಾನೇನು ಮಾಡ್ಬೇಡ, ಬಿಡು ನನ್ನ, ಬಿಡು ಬಿಡು, ನಾನೇನು ಮಾಡ್ಬೇಡ ಭರತ್. ಅಮ್ಮ, ಅಯ್ಯೋ, ಭರತ್, ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಈ ಚಾಂಡಾಲರ ಮಾತು ಕೇಳಿ ಪವಿತ್ರವಾದ ಅತ್ತಿಗೆ ಮೈದುನರ ಸಂಬಂಧಕ್ಕೆ ಕಳಂಕ ತಂದ್ಬಿಟ್ಟೆ ರೀ, ಕಳಂಕ ತಂದ್ಬಿಟ್ಟೆ. ನೋಡಿ, ನಾನು ಪಾಪಿ, ನಾನು ಪಾಪಿ ಅಂದ್ರೆ ಆ ದೇವರು ನನ್ನ ಪಾಪಕ್ಕೆ ಸರಿಯಾದ ಶಿಕ್ಷೆನೆ ಕೊಟ್ಟ. ಈ ಜನ್ಮದಲ್ಲಿ ನಿಮ್ಮ ಹೆಂಡತಿಯಾಗಿ ಬಾಳುವ ಯೋಗ್ಯತೆ ನನ್ನಲ್ಲಿಲ್ಲ ರೀ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ನನ್ನ ಕ್ಷಮಿಸ್ಬಿಡಿ. ಅಮ್ಮ.
ಅಣ್ಣ,
ಹೇಳಿ ಭರತ್.
ಈ ಊರು ಬಿಟ್ಟು ಬೆಂಗಳೂರಿಗೆ, ಮುಂಬೈಗೆ ಹೊರಟು ಬಿಡೋಣ.
ನನಗೂ ಆಗ ಅನಿಸುತ್ತಿದೆ, ಬೇಗನೆ ರಾತ್ರಿ ರಾತ್ರಿ ಹೊರಟೋಗಿ ಬಿಡೋಣ.
ಆ ಭರತ ಬಂದರೆ ನಮ್ಮನ್ನು ಉಳಿಸುವುದಿಲ್ಲ.
ಹೌದು, ನನಗೆ ಹಾಗೆ ಅನಿಸುತ್ತಿದೆ, ಬೇಗನೆ ಹೊರಟು ಹೋಗಿ ಬಿಡೋಣ.
ಓಕೆ ಅಣ್ಣ, ಈಗಲೇ ಹೊರಡೋಣ.
ಮಿಸ್ಟರ್ ವಜ್ರಕಾಂತ್, ನಿಮ್ಮ ಬಂಡಗಳು ಬಂಡವಾಳಗಳು ಎಲ್ಲ ಗೊತ್ತಾಗಿದೆ. P C, arrest him.
Yes sir.
ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಕಾಪಾಡಿದ ಮಹಾಮಹಿಮ ನೀನು. ನಿನಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳು ತಂದೆ. ಅಂದಾಗ ದುಷ್ಟರಿಂದ ಕಾಲಚಕ್ರ ಹೇಗೆ ಉರುಳುತ್ತೋ ಹಾಗೆ ಉರುಳಿಸಿದೆ. ಬಡವ ಶ್ರೀಮಂತನಾಗಬಹುದು, ಶ್ರೀಮಂತ ಬಡವನಾಗಬಹುದು ಎಂಬ ಮಾತು ಇಲ್ಲಿ ನಿಜವಾಯಿತು. ಮಕ್ಕಳೇ ಆಗಲ್ಲ ಅಂತ ಬಂಜೆಯಿಂದ ಕೊರಗುತ್ತಿದ್ದ ನನಗೆ ಈಗ ಎರಡು ಗಂಡು ಮಕ್ಕಳು. ನಾನೆಂಥ ಪುಣ್ಯವಂತಳು! ಎರಡೆರಡು.
ಮಕ್ಕಳು ಸಾಲಿಗೆ ಈಗ ಯು ಕೆ ಜಿ ಕಳಿಸಿ ಬಂದೀವಿ.
ಯಾಕೆ ಹೇಳ್ರಿ, ಒಂದನೇ ಕ್ಲಾಸ್ ಕಳ್ಸೀನಂತ ಹೇಳ್ರಿ.
ಇಲ್ಲ, ಯು ಕೆ ಜಿನ ಈಗ.
ಅಣ್ಣ ಅತ್ತಿಗೆ, ಆ ಕೆಟ್ಟ ದೃಷ್ಟಿಯನ್ನು ಬೀರಿದ ಈ ಸಮಾಜದಲ್ಲಿ ಆ ವಜ್ರಕಾಂತ ಶರತನನ್ನು ನನ್ನ ತಮ್ಮ ಅರೆಸ್ಟ್ ಮಾಡಿ ಲಾಕಪ್ಪಿಗೆ ಹಾಕಿ ಒದ್ದು ಬುದ್ಧಿ ಕಲಿಸಿದ್ದಾನೆ ಅತ್ತಿ ಕಲಿಸಿದ್ದಾನೆ ಅತ್ತಿ ಕಲಿಸಿದ್ದಾನೆ.
ನೋಡು ಲಕ್ಷ್ಮಣ, ನಾನು ನಿನಗೆ ಹೇಳಿಲ್ವಿ ಯಾವಾಗಲೂ ತಾಳ್ಮೆಯಿಂದಿರಬೇಕು ಅಂತ, ಕಾಲವೇ ಉತ್ತರ ಕೊಡುತ್ತೆ ಅಂತ. ನೋಡು, ಈಗಿನ ಕಾಲದಲ್ಲಿ ಯಾವಾಗ ಅನ್ಯಾಯ ಅಧರ್ಮ ಈ ಭೂಮಿ ಮೇಲೆ ಹೆಚ್ಚಾಗುತ್ತೋ ಆಗ ನಾಶ ಮಾಡ್ಲಿಕ್ಕೆ ಆ ಭಗವಂತ ಅವತರಿಸಿ ಬಂದೇ ಬರ್ತಾನೆ ಅಂತ. ಆ ಮಾತು ಸತ್ಯವಾಯ್ತಲ್ಲೋ?
ಹೌದು ಅತ್ತಿಗೆ, ಹಿರಿಯರು ಹೇಳುತ್ತಾರೆ, ತಂದೆ ತಾಯಿ ಹೇಳಿದ ಮಾತನ್ನು ತಪ್ಪಿ ನಡೆಯಬಾರದು ಎಂದು. ಅದರಂತೆ ನಾನು ಕೂಡ ಅಣ್ಣ ಅತ್ತಿಗೆರ ಮಾತನ್ನು ತಪ್ಪಿ ನಡೆಯಲ್ಲ ಅತ್ತಿಗೆ. ಇದು ಶ್ರೀ ಮಾರುತೇಶ್ವರನ ಆಣೆಗೂ ಸತ್ಯ ಮತ್ತು ನಿಮ್ಮ ಪಾದ ಸಾಕ್ಷಿಗಳಿಗಾಗಿ.
ಅತ್ತಿಗೆ, ಆ ಪಾಪಿಯ ಕೃತ್ಯಕ್ಕೆ ಆ ದೇವರು ಸರಿಯಾದ ಶಿಕ್ಷೆಯನ್ನೇ ನೀಡಿದ್ದ. ಈಗ ಈ ನಮ್ಮ ಮನೆಯಲ್ಲಿ ಸಂತೋಷ ಒಂದೇ ಎರಡೇ, ಹಬ್ಬಬ್ಬ, ನನ್ನ ಒಡಲ ತುಂಬಂತೆ ಆಯಿತು ಅತ್ತಿಗೆ.
ಹಾಗಂದ್ರೆ ಹೇಗೂ? ನೋಡು, ನಾವೆಲ್ಲ ಸೇರಿಕೊಂಡು ಲಾಸ್ಟಿಗೆ ಬಂದ್ಬಿಡೋಣ. ಸರಿ, ನಾವೆಲ್ಲ ಸೇರಿಕೊಂಡು ಇಂದು ದೀಪಾವಳಿ ಹಬ್ಬವನ್ನು ಆಚರಿಸೋಣ. ಇಂದು ನಮ್ಮೆಲ್ಲರಿಗೂ ದೀಪಾವಳಿ ಹಬ್ಬವೇ ಶುಭ ದಿನ.
ಅತ್ತಿಗೆ, ಎರಡು ಅವಳಿ ಜೋಳಿ ಮಕ್ಕಳಿಗೆ ಮಾರುತೇಶ್ವರನ ಗುಡಿ ಹತ್ರ ಹೋಗಿ ಜವಳ ತೆಗೆಸಿಕೊಂಡು ಬರೋಣ.
ಏ ಆಲ ಯು ಕೆ ಜಿಗೆ ಹೋಗ್ಯಾವ, ನೀ ಏನ್ ಜೋಳ ತೆಗಿಸ್ತೀನಿ ನಡಿ.
ಹಬ್ಬ, ಇಂದು ನಾ ಕಂಡ ಕನಸು ನನಸಾಯಿತು. ಮಕ್ಕಳ ಕೊರಗ್ತಿದ್ದ ನನ್ನ ಹೆಂಡತಿಗೆ ಆ ಭಗವಂತ ಮಕ್ಕಳನ್ನು ದಯಪಾಲಿಸಿದ, ತೊಟ್ಟಿಲು ತೂಗಿದ, ಗರಿಯತೆಯನ್ನಾಗಿ ಮಾಡಿದ. ಸೀತಾ, ನೀನು ಬರೀ ಹೆಣ್ಣಲ್ಲ, ಈ ರೈತ ಮೆಚ್ಚಿದ ಮಡದಿ, ನನ್ನ ಮನೆ ಬೆಳಗಿದ ಜ್ಯೋತಿ, ನಮ್ಮ ನಿಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ದಯಾಮಯ ಭಗವಂತನಿಗೆ ಶರಣು ಶರಣಾರ್ಥಿ ಹೇಳೋಣ.
ಜಯ ಜಯ ಗುರುವರ ಕರುಣ ಸಾಧಾರ ಬಂಧುರ ಜಯ ಕಲಿಮಲ ಹರವರ ದಿಗಂಬರ ನೆಲೆಗೊಳ್ಳುವ ತೆರದಿ ಸಂಸಾರವ ಪಾಲ.
ಪಂಚಾಕ್ಷರೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ. ಒಂದೇ ಒಂದೇ ಏನೇ ಬರಲಿ ಏನೇ.